Sanjeevini reiki ಮತ್ತು ಹಿಪ್ನೋಸಿಸ್ ಸೆಂಟರ್.
ಅವರ ಸಬ್ಕಾನ್ಷಿಯಸ್ ಮೈಂಡನ್ನು ಆಚೆ ನಿಲ್ಲಿಸಿದೀವಿ, ಅದರ ಕೈಗೆ ನಾವು ಪೈಪನ್ನು ಕೊಟ್ಟಿದ್ದೀವಿ, ಅದು ಅಲ್ಲಿ ವಾಶ್ ಮಾಡ್ತಾ ಇದೆ ಅನ್ನೋ ಫೀಲಿಂಗ್ಸನ್ನು ಅವ್ರಿಗೆ ಮೂಡಿಸ್ತಾ ಇರ್ತೀವಿ. ಕೆಲವ್ರು ಇರ್ತಾರೆ ಅರ್ಧಂಬರ್ಧಂ ತಿಳ್ಕೊಂಡಿರೋರು, ಇದು ನಾವು ಹೇಳಿದ ತಕ್ಷಣ ಮಾಡ್ಬಿಟ್ಟು ಅವಾಗ ಭರಣಿ ಮೇಡಮ್ ಹೇಳಿದ್ರು ನಾವು ಮಾಡಿದ್ವಿ ಹಿಂಗಾಗೋಯ್ತು ಅಂತ ಅದು ಬೇರೆ ಬೇರೆ ಥರ ಆಗೋಗುತ್ತೆ. ಅವರನ್ನ ಕರೆಕ್ಟಾಗಿ ಜಾತಕದಲ್ಲಿ ನಾವು ನೋಡಿದಾಗ ಅವ್ರಿಗೆ 85 ವರ್ಷ ಆಯುಷ್ ಇರುತ್ತೆ, ಬಟ್ ಇಲ್ಲಿ ಅವ್ರು 60 ವರ್ಷಕ್ಕೆ ತೀರ್ಕೊಂಡಿರ್ತಾರೆ. ಇದು ತುಂಬ ಇಂಪಾರ್ಟೆಂಟು. ಇದನ್ನ ಯಾರು ಯಾವ ರೀತಿ ಬೇಕಾದ್ರೂ ಕಾಮೆಂಟ್ ಮಾಡ್ಬೋದಕ್ಕೆ ನಾವೇನೂ ಮಾಡೋಕ್ಕಾಗಲ್ಲ. ನಾನು ಗೊತ್ತಿರೋದು ನಾನು ಹೇಳ್ತಾ ಇದ್ದೀನಿ.
ಗುರು ಇಲ್ಲದೆ ಯಾವುದು ಕೂಡ ಸಾಧ್ಯ ಆಗಲ್ಲ, ಅರ್ಧ ಮಾತ್ರ ಕಲಿಯೋಕ್ಕೆ ಸಾಧ್ಯ ಆಗುತ್ತೆ. Half knowledge is more dangerous. ನಮ್ಮನ್ನು ಇದ್ದಾರೆ reiki ಗ್ರ್ಯಾಂಡ್ ಮಾಸ್ಟರ್ ಮತ್ತು ಮಾಸ್ಟರ್ ಹಿಪ್ನೋಟೈಸರ್ ಡಾಕ್ಟರ್ ಭರಣಿ ರಾಜು ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಮೇಡಮ್, ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಸರ್.
ಸಾಕಷ್ಟು ಟೆಕ್ನಿಕ್ಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ವಿ. ಈಗ ಮತ್ತೊಂದು ಟೆಕ್ನಿಕ್ ನಮ್ಮ ಎದುರುಗಡೆ ಇದೆ, ಅದು ವಾಷಿಂಗ್ ಟೆಕ್ನಿಕ್ ಅಂತ. ಸೊ ವಾಷಿಂಗ್ ಅಂದರೆ ತೊಳೆಯೋದು, ಬೇಸಿಕಲಿ ಸ್ವಚ್ಛ ಮಾಡೋದು ಅಲ್ವಾ?
ಹೌದು,
ನಾವು ಬಟ್ಟೆನ ಸ್ವಚ್ಛ ಮಾಡ್ತೀವಿ, ಮನೆ ಸ್ವಚ್ಛ ಮಾಡ್ತೀವಿ, ಪಾತ್ರೆಗಳನ್ನ ಸ್ವಚ್ಛ ಮಾಡ್ತೀವಿ, ನಮ್ಮ ದೇಹವನ್ನು ಸ್ವಚ್ಛ ಮಾಡ್ಕೋತೀವಿ. ಹೀಗೆ ಸ್ವಚ್ಛತೆ ಅನ್ನೋದು ನಿರಂತರವಾಗಿ ನಾವು ಪ್ರತಿದಿನ ಮಾಡ್ತಾನೆ ಇರ್ತೀವಿ. ಆದರೆ ಇಲ್ಲಿ ವಾಷಿಂಗ್ ಟೆಕ್ನಿಕ್ ಅಂದರೆ ಏನು?
ಇಲ್ಲಿ ವಾಷಿಂಗ್ ಟೆಕ್ನಿಕ್ ಅಂದರೆ ಏನು ಅಂದರೆ, ಕಾಯಿಲೆ ಇರುವಂತಹ ಮನುಷ್ಯನನ್ನು ವಾಶ್ ಮಾಡೋದು. ಅದು ಚಕ್ರಗಳನ್ನು ಇರ್ಬೋದು, ಅಥವಾ ಒಂದು ಕಿಡ್ನಿ ಸ್ಟೋನ್ ಇರ್ಬೋದು, ಇಲ್ಲ ಕಿಡ್ನಿ ಇನ್ಫೆಕ್ಷನ್ ಇರ್ಬೋದು, ಇಲ್ಲ ಲಿವರ್ ಇರ್ಬೋದು, ಇಲ್ಲ ಡಾಕ್ಟರ್ ಇರ್ತಾರೆ ಇವರಿಗೆ ಹಾರ್ಟಲ್ಲಿ ಬ್ಲಾಕ್ ಆಗಿದೆ ಅಥವಾ ಹಾರ್ಟಲ್ಲಿ ನರ ಬ್ಲಾಕ್ ಆಗ್ತಾಯಿದೆ, ಆ ಥರ ಬ್ಲಾಕ್ ಆಗಿರೋದಿರ್ಬೋದು, ಅಥವಾ ಕಿಡ್ನಿ ಇನ್ಫೆಕ್ಷನ್ ಆಗೋಗಿದೆ. ಅಂದರೆ ಇವಾಗ ನಮಗೇನೋ ಒಂದು ಮೈಂಡಲ್ಲಿ ಬಂದಿರುತ್ತೆ ಕಿಡ್ನಿ ಇನ್ಫೆಕ್ಷನ್ ಅಂದಾಗ ಅಲ್ಲೇನೋ ಬ್ಲಾಕ್ ಬ್ಲಾಕ್ ಆಗಿದೆ, ಆ ಥರ ಏನೋ ಒಂದು ಮೈಂಡಿಗೆ ಬರುತ್ತೆ. ಆ ಥರ ಕಿಡ್ನಿ ಇನ್ಫೆಕ್ಷನ್ ಆಗಿದೆ, ಅಥವಾ ಗರ್ಭಕೋಶ ಇನ್ಫೆಕ್ಷನ್ ಆಗಿದೆ, ಅಥವಾ ಎಲ್ಲೋ ಒಂದು ಕಡೆ ಪೂರ್ತಿ ನೋವು ಬರ್ತಾ ಇರುತ್ತೆ, ಮೊಣಕಾಲಿರ್ಬೋದು, ಕಾಲಿರ್ಬೋದು, ಕುತ್ತಿಗೆ ಇರ್ಬೋದು, ನೋವು ಬರ್ತಾ ಇರೋದು. ಮತ್ತು ಕೆಲವ್ರಿಗೆ ನೆಗೆಟಿವ್ ಎನರ್ಜಿ ಇರೋರಿಗೆ ಮುಖ ಎಲ್ಲ ಫುಲ್ ಇಲ್ಲೆಲ್ಲ ಫುಲ್ ಡಾರ್ಕ್ ಸರ್ಕಲ್ಸ್ ಬಂದಿರುತ್ತೆ, ಮುಖ ಎಲ್ಲ ಅಲ್ಲಲ್ಲಿ ಬ್ಲಾಕ್ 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 ಥರ ಆಗಿರುತ್ತೆ. ಮತ್ತು ಕೆಲವ್ರಿಗೆ ಪಿಗ್ಮೆಂಟೇಷನ್, ಮುಖದಲ್ಲಿ ಪಿಗ್ಮೆಂಟೇಷನ್ ಇರುತ್ತೆ, ಮತ್ತು ಪಿಂಪಲ್ಸ್ ಇರುತ್ತೆ. ಬರ್ತಾ ಬರ್ತಾ ಮುಖದ ಅಂದಾನೆ ಏನೋ ಕಲರ್ ಇರ್ತಾರೆ ಅವರು, ಬಟ್ ಏನೋ ಬ್ಲಾಕ್ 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 ಅಂದರೆ ಇವಾಗ ಒಂದು ಈ ಗ್ಲಾಸ್ ಮೇಲೆ ಏನೋ ಒಂದು ಈ ಕಪ್ಪು ಧೂಳು ಬಂದು ಕುತ್ಕೊಂಡಿರೋ ಥರ ಇರುತ್ತೆ ಕೆಲವ್ರ ಮುಖ ನೋಡೋಕ್ಕೆ.
ಓಕೆ,
ಅಂಥ ಟೈಮುಗಳಲ್ಲಿ ಈ ಥರ ವಾಷಿಂಗ್ ಅಂತ ಹೇಳ್ಬಿಟ್ಟು ಅದೊಂದು ಟೆಕ್ನಿಕ್, ಅದು ಹಿಪ್ನೋಟೈಸಲ್ಲಿ ಆ ಟೆಕ್ನಿಕ್ಕನ್ನು ಅನುಸರಿಸುವಂಥದ್ದು.
ಅಂದರೆ ಇದು ದೈಹಿಕ ಕಾಯಿಲೆಗಳಿಗೆ
ಹೌದು, ದೈಹಿಕ ಕಾಯಿಲೆಗಳಿಗೆ, ಮಾನಸಿಕ ಕಾಯಿಲೆಗಳಿಗೂ ಬ್ರೈನನ್ನು ವಾಶ್ ಮಾಡೋದು, ಎಲ್ಲ ಟೋಟಲ್ ವಾಷಿಂಗ್ ಅಂತ ಇದು.
ಅಲ್ಲೂ ಇದೆಯಾ ಮಾನಸ? ಓಕೆ ಓಕೆ. ಹೇಗೆ ಈಗ ಫಾರ್ ಎಕ್ಸಾಂಪಲ್, ಈಗ ನನಗೆ ಒಂದು ಸಮಸ್ಯೆ ಇದೆ ಅಂತ, ಲಿವರ್ ಸಮಸ್ಯೆ ಇದೆ ಅಂತ ಅಂದ್ಕೊಳ್ಳಿ. ಸೊ ಅಥವಾ ನನಗೆ ಕಿಡ್ನಿ ಸಮಸ್ಯೆ ಇದೆ, ಹೇಗೆ ಅದನ್ನು ವಾಶ್ ಮಾಡ್ತೀರಿ?
ಮುಖ್ಯವಾಗಿ ಕಿಡ್ನಿ ಸ್ಟೋನ್ ಇದೆ ಅಂತ ಅನ್ಕೊಳ್ಳಿ.
ಹ್ಞೂ
ಇಲ್ಲಿ ನಮ್ಮಲ್ಲೊಬ್ಬರಿಗೆ ಕಿಡ್ನಿ ಸ್ಟೋನ್ಸ್ ಆಗಿತ್ತು, ಒಂದು ಎರಡಲ್ಲ 6 ಕಿಡ್ನಿ ಸ್ಟೋನ್ ಆಗಿತ್ತು ನಮ್ಮ ರಿಲೇಷನಲ್ಲೇ, ನಮಗೆ ತುಂಬ ನಮ್ಮ ಫ್ಯಾಮಿಲಿಯಲ್ಲೇ ಒಬ್ರಿಗೆ. ಅವರ ಹಾಸ್ಪಿಟ್ಲಲ್ಲಿ ಫಸ್ಟು ಅಡ್ಮಿಟ್ ಆದಾಗ ಇದು 6 ಸ್ಟೋನ್ ಇದೆ, ಇದನ್ನು ಆಪರೇಷನ್ ಮಾಡಲೇಬೇಕು ಅಂತ ಹೇಳಿದರು.
ಓಕೆ, ಹಾಂ.
ಆಮೇಲೆ ಅದು ನನಗೆ ಗೊತ್ತಾಯಿತು, ನಮ್ಗೆ ತುಂಬ ಬೇಕಾದ ನಮ್ಮ ಸಿಸ್ಟರೇ ಫೋನ್ ಮಾಡಿದ್ರು ನನಗೆ, ಈ ಥರ 6 ಇದು ಸ್ಟೋನ್ಸು 6 ಇದೆ ಅಂತ ಹೇಳ್ತಿದ್ದಾರೆ, ಆಪ್ರೇಷನ್ ಮಾಡಲ್ಲ ಅಂದರೆ ಬದುಕೋದೇ ಇಲ್ಲ ಅಂತೇಳಿ ಏನು ಮಾಡೋದು ಅಂತ. ಸದ್ಯಕ್ಕೆ ಇವತ್ತು ನಾಳೆ ನೀವು ಅಡ್ಮಿಟ್ ಆಗಿ ಏನು ಟ್ರೀಟ್ಮೆಂಟ್ ಬೇಕು, ಯಾಕಂದರೆ ಎರಡೂ ಬೇಕು. ಯಾಕೆಂತಂದರೆ ಈಗ ಪ್ರಾಣಾಪಾಯ ಸ್ಥಿತಿಯಲ್ಲಿದ್ದಾಗ ನಾವು ಡಾಕ್ಟರ್ಸ್ನ ಬಿಡೋಂಗೆ ಇಲ್ಲ.
ಅಲ್ಲಿ ಟ್ರೀಟ್ಮೆಂಟ್ 2 ದಿನ ಆಯಿತು. ಮೂರನೇ ದಿನ ಈ ಥರ ಅಮೌಂಟ್ ಕಟ್ಟಿ ಅಂತ ಹೇಳಿದ್ರು. ಆಗ ನಾನು ಅವ್ರನ್ನ ಮನೆಗೆ ಕರ್ಕೊಂಬಂದ್ಬಿಟ್ಟೆ. ಹೋಗಿ ಮನೆಗೆ ಕರ್ಕೊಂಬಂದು 21 ಡೇಸು ಈ ಹಿಪ್ನೋಟೈಸಲ್ಲಿ ನಾನು ಆ ಸ್ಟೋನ್ಸನ್ನು ಅವ್ರನ್ನ ಮಲಗಿಸಿ ಹಿಪ್ನೋಟೈಸ್ ಮಾಡೋದು. ಅಂದರೆ ಆ ವ್ಯಕ್ತಿಯನ್ನು, ಇವಾಗ ನಮ್ಮ ಸಿಸ್ಟರ್ನೇ ಆಗಲಿ ಮಲಗಿಸಿರ್ತೀನಿ, ಅವ್ರನ್ನ ಒಂದು ಸೆಕೆಂಡ್ ಸ್ಟೇಜ್ ಹಿಪ್ನೋಟೈಸ್ ಅಂತ ಬರುತ್ತೆ. ಆ ಸೆಕೆಂಡ್ ಸ್ಟೇಜ್ ಹಿಪ್ನೋಟೈಸ್ಗೆ ಕರ್ಕೊಂಡು ಹೋಗ್ತೀವಿ. ಕರ್ಕೊಂಡು ಹೋಗ್ಬಿಟ್ಟು ನಮ್ಮದು ಒಂದು ಟೆಕ್ನಿಕ್ ಇರುತ್ತೆ, ಅದು ಇಲ್ಲಿ ಬಿಡಿಸಿ ಹೇಳೋಕ್ಕಾಗೋದಿಲ್ಲ, ಟೆಕ್ನಿಕ್ ಹೇಳಬಾರ್ದು, ಯಾಕೆಂದರೆ ಅದು ಅರ್ಧಂಬರ್ಧಂ ಟ್ರೈ ಮಾಡಿಬಿಡ್ತಾರೆ. ಆಮೇಲೆ ಕೆಲವ್ರು ಇರ್ತಾರೆ ಅರ್ಧಂಬರ್ಧಂ ತಿಳ್ಕೊಂಡಿರೋರು, ಇದು ನಾವು ಹೇಳಿದ ತಕ್ಷಣ ಮಾಡ್ಬಿಟ್ಟು ಅವಾಗ ಭರಣಿ ಮೇಡಮ್ ಹೇಳಿದ್ರು ನಾವು ಮಾಡಿದ್ವಿ ಹಿಂಗಾಗೋಯ್ತು ಅಂತ, ಅದು ಬೇರೆ ಬೇರೆ ಥರ ಆಗೋಗುತ್ತೆ.
ಗೊತ್ತಾಯ್ತು.
ಅದೊಂದು ಟೆಕ್ನಿಕ್ಕು. ಒಂದು ಪೈಪನ್ನು ಕೈ ಕೊಟ್ಟಿರ್ತೀವಿ, ಅದರಲ್ಲಿ ಒಂದು ಎನರ್ಜಿ ಫಾಸ್ಟಾಗಿ ಒಂದು ಎನರ್ಜಿ ಬರ್ತಾ ಇರುತ್ತೆ. ಅವನ್ನ ಯಾವ ರೀತಿ ಫೀಲ್ ಮಾಡ್ಕೊಳ್ತೀವಿ ಅಂದರೆ, ಈಗ ಒಂದು ಮೆಕ್ಯಾನಿಕ್ ಶೆಡ್ಡಲ್ಲಿ ಒಂದು ವೆಹಿಕಲ್ಸನ್ನು ತೊಳೆಯೋಕ್ಕೆ ಎಷ್ಟು ಜೋರಾಗಿ ನೀರು ಬರುತ್ತೋ ಅಷ್ಟು ಜೋರಾಗಿ ಹೈ ಪ್ರೆಷರ್ ವೈಟ್ ಲೈಟ್ ಆ ಪೈಪಲ್ಲಿ ಬರ್ತಾ ಇದೆ ಅಂತ ಫೀಲ್ ಮಾಡ್ಕೊಳ್ತಾರೆ. ಅಂದರೆ ಅವರ ಸಬ್ಕಾನ್ಷಿಯಸ್ ಮೈಂಡನ್ನು ಆಚೆ ನಿಲ್ಲಿಸಿದೀವಿ, ಅದರ ಕೈಗೆ ನಾವು ಪೈಪನ್ನು ಕೊಟ್ಟಿದ್ದೀವಿ, ಅದು ಅಲ್ಲಿ ವಾಶ್ ಮಾಡ್ತಾ ಇದೆ ಅನ್ನೋ ಫೀಲಿಂಗ್ಸನ್ನು ಅವ್ರಿಗೆ ಮೂಡಿಸ್ತಾ ಇರ್ತೀವಿ.
Okay okay. ಹ್ಞೂ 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 ಹ್ಞೂ
ಈಗ ಇವ್ರು ಮಲಗಿದ್ದಾರೆ, ಯಾಕೆ ಆ ದೇಹದ ಓನರ್ ಯಾರು? ಅವ್ರ ಸಬ್ಕಾನ್ಷಿಯಸ್ ಮೈಂಡು. ಅವನನ್ನು ನಾವು ಆಚೆ ಕರೆದು ನಿಲ್ಲಿಸಿದ್ದೀವಿ, ಅವನ ಕೈಗೆ ನಾವು ಒಂದು ಪೈಪನ್ನು ಕೊಟ್ಟಿದ್ದೀವಿ, ಅವನಿಗೆ ವಾಶ್ ಮಾಡ್ಕೊಂಡು ಬರ್ತಾ ಇದ್ದಾನೆ, ನಾವಲ್ಲ, ಅವ್ನು ಮಾಡ್ತಾ ಇದ್ದಾನೆ, ನಾನು ಅಲ್ಲ, ಮಾಡ್ತಾ ಇದ್ದಾನೆ. ಆ ಥರ ಮಾಡ್ಕೊಂಬಂದಾಗ ಈಗ ಸ್ಟೋನ್ ಇದೆ ಅಲ್ಲಿ, ಜೋರಾಗಿ ಅಲ್ಲಿ ವಾಶ್ ಮಾಡ್ತಾ ಇದ್ದಾನೆ, ಆ ಸ್ಟೋನೆಲ್ಲ ಕರಗಿ ಅದು ಯೂರಿನ್ ರೂಪದಲ್ಲಿ ನೀರು ಕುಡಿತಾ ಕುಡಿತಾ ಯೂರಿನ್ ರೂಪದಲ್ಲಿ ಆಚೆ ಹೊಟ್ಟೋಗ್ತಾ ಇದೆ. ಈ ಥರ ಅವ್ರು ಆಲ್ರೆಡಿ ಆ ಫೀಲಿಂಗ್ಸಲ್ಲಿ ಇರ್ತಾರೆ. ಅವರು ಅಲ್ಲಿ ಮಲಗಿರೋರು ಆಲ್ರೆಡಿ ಆ ಫೀಲಿಂಗ್ಸಲ್ಲಿ ಇರ್ತಾರೆ. ಈಗ ಸಬ್ಕಾನ್ಷಿಯಸ್ ಮೈಂಡೇ ಹೊರಗಡೆ ಬಂದು ಅದು ಕ್ಲೀನ್ ಮಾಡ್ತಾ ಇದೆ ಅಂದಾಗ ಆ ಮೈಂಡ್ ಇನ್ನೂ ಸ್ಪಂದಿಸಿರುತ್ತೆ. ಆ ಥರ 21 ಡೇಸ್ ಮಾಡಿ ಮತ್ತು ಕಿಡ್ನಿಗಳಿಗೆ ಮೂತ್ರಪಿಂಡಗಳು ಸಮಸ್ಯೆಗಳು ಅನ್ನೋ ಒಂದು ಕಾಲಮ್ಗೆ reiki ಶಕ್ತಿಯನ್ನು ದಿನಕ್ಕೊಂದು 10 ಸಲ reiki ಶಕ್ತಿಯನ್ನು ನಾವು ಕೊಟ್ಟು 21 ಡೇಸ್ ಆದಮೇಲೆ ಕರ್ಕೊಂಡು ಹೋಗಿ ಸ್ಕ್ಯಾನ್ ಮಾಡಿಸಿದಾಗ ಡಾಕ್ಟರ್ಸೇ ಕೇಳಿದ್ರು, ನೀವು ಯಾವ ಆಯುರ್ವೇದಿಕ ಏನು ತಗೊಂಡ್ರಿ, ನೀವು ಯಾರು ಸ್ಟೋನ್ಸ್ ಇಷ್ಟೊಂದು ಕ್ಲಿಯರ್ ಆಗೋಗಿದೆ ಅಲ್ಲ, ಅದೇ MMs ಅಂತ ಇರುತ್ತಲ್ವ ಅಲ್ಲಿ, ಇಷ್ಟು ಕಮ್ಮಿ ಆಗಿದೆ ಅಲ್ಲ, ಏನು ಮೆಡಿಸನನ್ನು ನೀವು ಯೂಸ್ ಮಾಡಿದ್ರಿ ಅಂತ ಕೇಳಿದ್ರು.
ಹ್ಞೂ ಹೌದು. ಹ್ಞೂ
ಆಮೇಲೆ ನಾವು ಹೇಳಿದ್ವಿ ಏನೋ ಒಂದು ಆಯುರ್ವೇದಿಕನೇ ತೊಗೊತಾ ಇದೀವಿ ಅಂತ. ಸರ್ ನೀವು ಅದನ್ನೇ ಕಂಟಿನ್ಯೂ ಮಾಡಿ, ಬಟ್ ಇನ್ಫೆಕ್ಷನ್ಗೆ ನಾವು ಟ್ಯಾಬ್ಲೆಟ್ಸ್ ಬರ್ಕೊಡ್ತೀವಿ ಅಂತ ಇನ್ಫೆಕ್ಷನ್ಗೆ ಅಂತ ಟ್ಯಾಬ್ಲೆಟ್ಸನ್ನು ಬರ್ಕೊಟ್ರು, ಅದು ಕ್ಲಿಯರ್ ಆಯಿತು. ಕಣ್ಣಿನ ಸಮಸ್ಯೆ ಇರ್ಬೋದು, ಕಣ್ಣಿಗೆ ಪೊರೆ ಬಂದಿದೆ, ಇದು ನೋಡಿ 68 ಇಯರ್ಸ್ ಇರೋಂಥವ್ರು ಎರಡೂ ಕಣ್ಣಲ್ಲಿ ಪೊರೆ ಬಂದಿದೆ ಅಂತ ಹೇಳಿರೋರು. ಹಿಪ್ನೋಟಿಸಲ್ಲಿ ಆ ಏಜಲ್ಲಿ ಅವ್ರಿಗೆ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ದು, ಅದು ಪೊರೆ ಕ್ಲೀನಾಗಿ ಹರಿದು, ಅಂದರೆ ಹರಿದು ಮೀನ್ಸ್ ಈಗ ಏನು ಈ ಥರ ಪೊರೆ ಕ್ಲೀನಾಗಿ ಕಣ್ಣಿಗೆ ಅಡ್ಡ ಬರ್ತಾಯಿತ್ತು, ಆದಾಗ ಅದು ಕ್ಲೀನಾಗಿ ಕರಗಿ ಅದು ಹೊರಗಡೆ ಹೊಟ್ಟೋಗಿತ್ತು. ಅಂದರೆ ಹೊರಗಡೆ ಹೊಟ್ಟೋಗಿತ್ತು ಅಂತ ನಾನು ಹೇಳ್ತಿದ್ದೀನಿ, ಬಟ್ ಅದು ಹೇಗೆ ಹೋಗಿದೆ ಅಂತ ವಿಚಾರ ನನಗೆ ಗೊತ್ತಿಲ್ಲ. ಬಟ್ ಆ ಪೊರೆ ನೆಕ್ಸ್ಟು ಅವರು ಚೆಕ್ ಮಾಡಿಸಿದಾಗ ಆ ಪೊರೆ ಅಲ್ಲಿ ಇರಲಿಲ್ಲ, ಪೊರೆ ಫುಲ್ಲು ಕ್ಲಿಯರ್ ಆಗಿತ್ತು. ಇಲ್ಲಿ ಒಂದೇ ಸಹ ನಮ್ಮ ಸಬ್ ಕಾನ್ಷಿಯಸ್ ಮೈಂಡ್ಗೆ ನಾವು ಹೇಳಬೇಕು, ಇಲ್ಲಿ ಸತ್ತೋಗೋ ಆಯುಷನ್ನು ಉಳ್ಸೋಕ್ಕೆ ಆಗೋದಿಲ್ಲ. ಆದರೆ ಆ ಆಯುಷನ್ನು ಆದಷ್ಟು ನಮಗೆ ಎಷ್ಟೋ ಒಂದು ಗಂಡಾಂತರಗಳು ನಮಗೆ ಬರ್ತಾ ಇರುತ್ತೆ. ಆ ಗಂಡಾಂತರದಲ್ಲಿ ಯಾವುದೋ ಒಂದು ಗಂಡಾಂತರ ನಮ್ಮ ಜೀವವನ್ನು ತಗೊಳ್ಳೋದು. ಆದಷ್ಟು ಆ ದೊಡ್ಡ ಗಂಡಾಂತರ ಬರೋವರೆಗೂ ಚಿಕ್ಕ ಚಿಕ್ಕ ಗಂಡಾಂತರಗಳಿಂದ ನಾವು ಚಿಕ್ಕ ಗಂಡಾಂತರದಲ್ಲೇ ನಾವು ಸಾಯದೇ ಇಲ್ಲದೆ ದೊಡ್ಡ ಗಂಡಾಂತರ ಬರೋವರೆಗೂ ನಾವು ವೆಯ್ಟ್ ಅಂತೂ ಮಾಡಬಹುದು, reiki ಹಿಪ್ನೋಟಿಸನ್ನ ಕಲ್ತ್ಕೊಂಡಿದ್ರೆ.
ದೊಡ್ಡ ಗಂಡ ಅಂತಾರೆ ಅದ್ರದ್ದು ಶಕ್ತಿ ಕೂಡ ಕಡಿಮೆ ಮಾಡ್ಬೋದು ನೀವು ಹೇಳಿದ್ರು.
ಅದೇ ಈಗ ನೋಡಿ, ಈಗ ಇವತ್ತು ಫುಲ್ ಆಕ್ಸಿಡೆಂಟ್ ಆಗಿ ನನ್ನ ಮೇಲೇನೆ ಕಾರೋ ಜೀಪು ಹರಿದು ಇವತ್ತು ಆ ರೋಡಲ್ಲೇ ನಾನು ಚಿಂದಿ ಅಲ್ಲೇ ಚಿತ್ರಾನ್ನ ಆಗೋಗ್ಬೇಕು ಅಂತ ಒಂದೇನೋ ಇವತ್ತು ಒಂದು ಗಂಡಾಂತರ ನನಗೆ ಇದೆ. ಮನುಷ್ಯನಿಗೆ ಒಂದೇ ಗಂಡಾಂತರ ಒಂದೇ ಸಲ ಸಾವಿರಲ್ಲ, ನಮಗೆ ಗೊತ್ತಿರೋ ಪ್ರಕಾರ ಜಾತಕಗಳ ಪ್ರಕಾರ ಸುಮಾರು ಗಂಡಾಂತರ ಅಂತ ಇರುತ್ತೆ. ನಾವು ಈ reiki ಹಿಪ್ನೋಟೈಸ್ ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ, ಅಲ್ಲಿ ಬಂದು ಕಾರೆಲ್ಲ ಹರಿದು ನಾವಲ್ಲಿ ಸತ್ತೋಗೋ ಬದಲು ಒಂದು 30-40% ಗಾಯಗಳಾಗಿ ಉಳ್ಕೊಳ್ಳೋಂಥ ಚಾನ್ಸ್ ಇರುತ್ತೆ. ಆದರೆ ನಿಜವಾದ ದೊಡ್ಡ ಗಂಡಾಂತರ ಅಂತ ಇರುತ್ತಲ್ವ, ಸಾಯಲೇಬೇಕು, ಇಲ್ಲಿ ಬೇರೆ ಆಪ್ಷನ್ ಇಲ್ಲ. ಈಗ ನೀನು 4-5 ಗಂಡಾಂತರ ದಾಟ್ಕೊಂಡ್ ಬಂದಿದ್ಯಾ, ಈಗ ನೀನು ಹೋಗ್ಲೇಬೇಕಂದಾಗ ಅದನ್ನ ಯಾರೇನೂ ಮಾಡೋಕ್ಕಾಗಲ್ಲ. ಅದನ್ನು ಸಹ ನಾವು ಆದಷ್ಟು ತಡೆಯೋಕ್ಕೆ ಟ್ರೈ ಮಾಡ್ಬೋದು, ಬಟ್ ಸಾವನ್ನಂತೂ ತಡೆಯೋಕ್ಕೆ ಜಯಿಸೋಕ್ಕೆ ಅದಾಗೋದು ಇಲ್ಲ. ಅಂಥ ವ್ಯಕ್ತಿಗಳು, ಅಂಥ ಮಹಾನ್ ವ್ಯಕ್ತಿಗಳು ಪ್ರಪಂಚದಲ್ಲಿ ಯಾವುದು ಇಲ್ಲೂ ಇಲ್ಲ.
ವಾಷಿಂಗ್ ಟೆಕ್ನಿಕ್ ಬಗ್ಗೆ ನೀವು ಹೇಳ್ತಿರ್ಬೇಕಾದ್ರೆ, ಅಂದರೆ ನೀವು ಇದು ಮಾಡೋದ್ರ ಬಗ್ಗೆ ನೀವು ಹೇಳಿದ್ರಿ, ಭಾಳ ಚೆನ್ನಾಗಿತ್ತು ಅದು. ಬಟ್ ಅದನ್ನು ದಯವಿಟ್ಟು ಯಾರು ಅರ್ಧಂಬರ್ಧ ಕೇಳಿ ದಯವಿಟ್ಟು ಅದನ್ನು ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಅದನ್ನು ಫುಲ್ ತಿಳ್ಕೊಂಡಾಗಷ್ಟೇ ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ. ಒಂದು ದೇಹದ ಬಗ್ಗೆ ನೀವು ಹೇಳಿದ್ರಿ, ಇನ್ನೊಂದು ಮಾನಸಿಕ ಕಾಯಿಲೆಗಳಿಗೂ ಕೂಡ ಇದನ್ನ ಹೆಂಗೆ ಬಳಸ್ಬೋದು?
ಇದೇ ಥರ ಅವ್ರನ್ನ ಟ್ರಾನ್ಸ್ ಕರ್ಕೊಂಡೋಗಿ ಬ್ರೈನನ್ನು ಚೆನ್ನಾಗಿ ವಾಶ್ ಮಾಡಿ, ಆ ಬ್ರೈನಲ್ಲಿ ಅವ್ರು ಯಾವ ಒಂದು ಥಾಟ್ಸು, ನೆಗೆಟಿವ್ ಥಾಟ್ಸಿಂದ ಅವ್ರು ನರಳ್ತಾ ಇರ್ತಾರೋ ಆ ಥಾಟ್ಸ್ ಎಲ್ಲ ವಾಶ್ ಮಾಡಿ, ಉದಾಹರಣೆಗೆ ಇವಾಗ ಅವ್ರಿಗೆ ಏನೋ ನೋಡಿ ಭಯ ಭಯ ಆಗ್ತಾ ಇರುತ್ತೆ, ಆವಾಗ ನಾವೇನು ಮಾಡ್ತೀವಿ, ಆ ಥರ ಭಯ ಭಯ ಆಗೋದಕ್ಕೆ ಕಾರಣ ಯಾವ ಕೆಟ್ಟ ಅಂಶಗಳು ನಿನ್ನ ಮೈಂಡಲ್ಲಿ ಇದೆಯೋ, ಅದು ಪೂರ್ವ ಜನ್ಮ ಆಗಿರ್ಬೋದು, ಪ್ರೇತಾತ್ಮ ಆಗಿರ್ಬೋದು, ಮಾಟ ಮಂತ್ರ ಆಗಿರ್ಬೋದು, ಏನಿದೆಯೋ ಅದೆಲ್ಲ ಕೊಚ್ಕೊಂಡು ಆಚೆ ಹೊಟ್ಟೋಗ್ತಾ ಇದೆ. ಇಲ್ಲ ಒಂದು ಮೆಡಿಕಲ್ ಪ್ರಕಾರ ಅಲ್ಲಿ ಯಾವ ನರ್ವಸ್ ಏನು ಪ್ರಾಬ್ಲಮ್ ಇದೆಯೋ, ಅಥವಾ ಆ ಮೆದುಳಲ್ಲಿ ಏನು ತೊಂದರೆ, ಯಾಕೆ ನಾವು ಡಾಕ್ಟರ್ಸ್ ಅಲ್ವಲ್ಲ, ಆ ಪದಗಳು ನಮಗೆ ಬರೋದಿಲ್ವಲ್ಲ, ಏನು ತೊಂದರೆಯಿಂದ ಅದು ಆ ಮೆಡಿಕಲ್ ಪ್ರಕಾರ ಏನು ತೊಂದರೆಯಿಂದ ನೀವು ಈ ಥರ ನರಳ್ತಾ ಇದ್ರು, ಅದಕ್ಕೆ ಕಾರಣ ಆಗಿರುವಂತಹ ನೆಗೆಟಿವ್ಸ್ ಎಲ್ಲ ಆಚೆ ಹೊಟ್ಟೋಗ್ತಾ ಇದೆ ಅಂತ ನಾವು ಹೇಳ್ತೀವಿ. ಆಗಲೇ ನಾನು ಒಂದು ಹೇಳಕ್ ಹೋದೆ, ಅದೇ ನಾವು ಆಯುಷನ್ನ ಯಾರೂ ಬೆಳೆಸೋಕ್ಕಾಗೋದಿಲ್ಲ ಅಂತ. ಈಗ ನೋಡಿ, ನಾನು ನೋಡಿರೋ ಪ್ರಕಾರ, ಏಕೆಂದರೆ ನಾವು ನಮ್ಮ ಮೈಂಡ್ ಇದರಲ್ಲೇ ಓಡ್ತಾ ಇರುತ್ತೆ. ಮಾಮೂಲಿ ಕಾಮನ್ ಮ್ಯಾನ್ ಇಷ್ಟ ಬಂದಂಗೆ ಕಾಮೆಂಟ್ ಮಾಡ್ಬೋದು, ಬಟ್ ಇವಾಗ ನಮ್ದು ಹಂಗಿರೋದಿಲ್ಲ. ನಾವು ಇದರ ಬಗ್ಗೆನೇ ಒಂದು ವ್ಯಕ್ತಿ ಸತ್ತೋದ ಅಂತಂದರೆ ನಾವು ಆ ವ್ಯಕ್ತಿ ಬಗ್ಗೆ ಎಷ್ಟು, ಆ ವ್ಯಕ್ತಿ ಹೆಂಗ್ ಸತ್ತ, ಅವತ್ತು ಡೇಟ್ ಏನು, ಆ ಡೇಟಲ್ಲಿ ಇರುವಂತಹ ಒಂದು ಸಂಖ್ಯಾಶಾಸ್ತ್ರ ಪ್ರಕಾರ ಏನಾದರೂ ಅವ್ರಿಗೆ ಆಪೋಸಿಟ್ ಗ್ರಹ ಇದೆಯಾ, ಈ ಥರ ಎಲ್ಲ ನಮ್ಮಷ್ಟು ನಾವೇ ಥಿಂಕ್ ಮಾಡ್ತಾ ಇರ್ತೀವಿ. ಅದೇ ಥರ ಹಲವಾರು ಜನ ಸತ್ತಿರೋ ಅಂಥವ್ರಲ್ಲಿ ನಮಗೆ ಗೊತ್ತಿರೋರು ಇರ್ಬೋದು, ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಇರ್ಬೋದು, ಅವರನ್ನು ಕರೆಕ್ಟಾಗಿ ಜಾತಕದಲ್ಲಿ ನಾವು ನೋಡಿದಾಗ ಅವ್ರಿಗೆ 85 ವರ್ಷ ಆಯುಷ್ ಇರುತ್ತೆ, ಬಟ್ ಇಲ್ಲಿ ಅವ್ರು 60 ವರ್ಷಕ್ಕೆ ತೀರ್ಕೊಂಡಿರ್ತಾರೆ. ಇದು ತುಂಬ ಇಂಪಾರ್ಟೆಂಟು. ಇದನ್ನು ಯಾರು ಯಾವ ರೀತಿ ಬೇಕಾದ್ರೂ ಕಾಮೆಂಟ್ ಮಾಡ್ಬೋದಕ್ಕೆ ನಾವೇನೂ ಮಾಡೋಕ್ಕಾಗಲ್ಲ, ನಾನು ಗೊತ್ತಿರೋದು ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಕೆಲವು ಇನ್ನೂ ಸುಮಾರು ಜನದ್ದು ನೋಡಿದ್ದೀವಿ, 70 ವರ್ಷ 65 ವರ್ಷ ಇರೋದು 30 ವರ್ಷ 20 ವರ್ಷಕ್ಕೆಲ್ಲ ತೀರ್ಕೊಂಡಿದ್ದಾರೆ. ಅಂದ್ರೆ ಅಲ್ಲಿಗೆ ಅರ್ಥ ಏನು?
ಅಂದರೆ ಗಂಡಾಂತರಗಳು ಎಲ್ಲ ಟೈಮಲ್ಲೂ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಅದೇ ನಿಜವಾದ ಗಂಡಾಂತರ ಅದಿಲ್ಲ, ನಿನಗಿನ್ನೂ ಇದೆ, 85 ವರ್ಷದ ತನಕ ನಿಂದಿದೆ. ಆದರೆ ನೀನು ಇವತ್ತು 45 ವರ್ಷಕ್ಕೆ ನೀನು ತೀರ್ಕೊಂಡಿದ್ಯಾ, ನೀನು 45 ವರ್ಷಕ್ಕೆ ನೀನು ತೀರ್ಕೊಂಡಿದ್ಯಾ ಅಂದರೆ ಅರ್ಥ ಏನು? ನೀನು ಟೈಮ್ ಬರೋಕ್ಕೆ ಮುಂಚೆ ಯಾವುದೋ ಒಂದು ಚಿಕ್ಕ ಗಂಡಾಂತರಕ್ಕೆ ನೀನು ಬಲಿ ಆಗೋಗಿದ್ಯಾ. ಅದೇ ನೀನು reiki ಹಿಪ್ನೋಟಿಸನ್ನ ಮಾಡ್ತಾ ಇದ್ರೆ ನಿನ್ನನ್ನು ಅಲ್ಲಿವರೆಗೂ ಅದು ರೀಚ್ ಮಾಡಿಸುತ್ತೆ, ಅದು ಒಂದಂತೂ ಗ್ಯಾರಂಟಿ. ಅದೇ 85 ವರ್ಷ ನಿನ್ನ ಆಯುಷಿಂದ ನಾವು ಮತ್ತೆ 100 ವರ್ಷಕ್ಕೆ ಅದನ್ನು ಪೋಸ್ಟ್ಪೋನ್ ಮಾಡ್ತೀವಿ ಅಂತ ನಾನು ಹೇಳ್ತಾ ಇಲ್ಲ, ಮಾಡಬಹುದು ಅಂತಾನೂ ಹೇಳ್ತಾ ಇಲ್ಲ. ಅಟ್ಲೀಸ್ಟು ನಿನ್ನ ಆಯುಷ್ ಎಷ್ಟಿದೆ? 85 ವರ್ಷ ಇದೆಯಾ? ಇಲ್ಲ ನಿನ್ನ ಆಯುಷು 80 ವರ್ಷ ಇದೆಯಾ? ಅನ್ಯಾಯವಾಗಿ 40 ವರ್ಷಕ್ಕೋ 30 ವರ್ಷಕ್ಕೋ ಹೋಗ್ದಿರಾ ಅಟ್ಲೀಸ್ಟ್ 80 ವರ್ಷ ತನಕ ನೀನು ಆರೋಗ್ಯವಾಗಿ ನೆಮ್ಮದಿಯಾಗಿ ಬದುಕ್ಬೋದು. ಅದು ಒಂದಂತೂ ಗ್ಯಾರಂಟಿ.
ಈಗ ನೀವೆಲ್ಲ ಈಗ ಹೇಳ್ತಾ ಇದ್ದೀರಲ್ಲ, ಈಗ ಎಲ್ಲ ಡಾಕ್ಟರ್, ಎಲ್ಲ ಹಾಸ್ಪಿಟಲ್ಗಳು, ಈಗ ನಮ್ಮದು ಏನು ಅಲೋಪತಿ ಇದೆಯಾ, ಅದು ಎಲ್ಲ ಹಾಸ್ಪಿಟಲ್ಗಳು ಇದೇ ರೋಗದ ಮೇಲೆ ಡಿಪೆಂಡ್ ಆಗಿವೆ. ಈಗ ನೀವು ಹೇಳೋದನ್ನೆಲ್ಲ ಎಲ್ಲರೂ ಅಳವಡಿಸ್ಕೊಂಡ್ಬಿಟ್ರೆ ಪೇಷಂಟ್ಸ್ ಇರಲ್ಲ, ಹಂಗಾಗ್ಬಿಡುತ್ತಾ ಅಂತ.
ಹೌದು ಸರ್, ಅದು ಏನೂ ಮಾಡೋಕ್ಕಾಗಲ್ಲ, ಅದು ಅವ್ರವ್ರ ಇದ್ರ ಮೇಲೆ ಡಿಪೆಂಡ್ ಆಗಿರೋದು. ಇವಾಗ ಅದಕ್ಕಂತಾನೆ ಕೆಲವು ವಿದ್ಯೆಗಳನ್ನು ಅಲ್ಲೇ ತುಳಿದಿದ್ದಾರೆ. ಈಗ ನೋಡಿ, ನಾನು ಲಾಸ್ಟ್ ಎಪಿಸೋಡಲ್ಲಿ ಹೇಳಿದೆ, ಗೌತಮ ಬುದ್ಧ ಅವರು ಕ್ರಿಸ್ತ ಪೂರ್ವದಲ್ಲಿ ಅವರು ಸ್ಪರ್ಶ ಚಿಕಿತ್ಸಾ ತಂತ್ರದ ಮೂಲಕ ಮುಟ್ಟಿ ಕ್ಲಿಯರ್ ಮಾಡುವಂತಹ ಒಂದು ವಿದ್ಯೆಯನ್ನು ಅವರು ಅಳವಡಿಸ್ಕೊಂಡಿದ್ರು. ಅದನ್ನ ಎಷ್ಟೋ ಜನಕ್ಕೆ ಮಾಡಿದ್ದಾರೆ. ಸಾಯಿಬಾಬಾ ಅವರು ಮಾಡಿದ್ದಾರೆ, ಯೇಸು ಕ್ರಿಸ್ತ ಅವರು ಮಾಡ್ತಾ ಇದ್ರು, ಮತ್ತೆ ವಿವೇಕಾನಂದ ಅವರು ಮಾಡ್ತಾ ಇದ್ರು, ಇದೆಲ್ಲ ಮಾಡ್ತಾ ಇದ್ರು. ಬಟ್ ಅದು ಯಾವ ಸ್ವಾರ್ಥದ ಇದು ಕ್ರಿಯೇಟ್ ಆಯ್ತು ಅಂತ ಗೊತ್ತಿಲ್ಲ. ಆ ಟೈಮಲ್ಲಿ ಮುಖ್ಯವಾಗಿ ಉದ್ಭವವಾಗಿದ್ದು ಅಥರ್ವಣ ವೇದ, ಅಂದ್ರೆ ಬ್ಲ್ಯಾಕ್ ಮ್ಯಾಜಿಕ್ಕು. ಈಗ ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ಇದು ಏನೋ ಮೂಢನಂಬಿಕೆ ಅದು ಇದು ಅಂತಾರಲ್ಲ, ಅದೊಂದು ವಿದ್ಯೆ ಅಂತಾನೆ ಆಗಿದೆ ಅಲ್ವಾ ಸರ್? ಅದು ಒಂದು ವಿದ್ಯೆ ಅಲ್ವಾ? ಅಥರ್ವಣ ವೇದ ಅಂತ ಅದು ಒಂದು ವಿದ್ಯೆ ಆಗಿನೇ ಅದಿದೆಯಲ್ವಾ? ಈಗ ಯಾವುದೇ ಆಗಲಿ ಸರ್, ವಿದ್ಯೆ ಇಲ್ಲ ಅಂದ್ರೆ ಅದು ನಡ್ಕೊಂಡು ಹೋಗಕ್ ಸಾಧ್ಯ ಇಲ್ಲ. ಈಗ ನೋಡಿ, ಮಾಟ ಮಂತ್ರ ಇಲ್ಲ ಅಂದ್ರೆ ಎಷ್ಟೋ ಜನ ವೈದಿಕರು ಕುತ್ಕೊಂಡು ಏನ್ ಮಾಡ್ತಾ ಇರ್ತಾರೆ, ಮಾತು ಹೇಳ್ತಾ ಇರೋದು ಅದೂ ಇದೆ. ಇಲ್ಲ ಅಂತ ಮಾತ್ರ ನಾವು ಯಾವುದು ಪ್ರೇತಾತ್ಮ ಇಲ್ಲ ಅಂತ ಹೇಳಕ್ಕೂ ಆಗಲ್ಲ, ಇದೆ ಅಂತ ಹೇಳೋರು ಎಷ್ಟು ಜನ ಇದಾರೋ ಗೊತ್ತಿಲ್ಲ. ಅಥವಾ ಪ್ರತಿಯೊಂದು ನಾವು ಇಲ್ಲ, ನಮ್ಮ ದೇಶದಲ್ಲಿ, ಬೇರೆ ದೇಶಕ್ಕೆ ನಮ್ಗೆ ಗೊತ್ತಿಲ್ಲ, ನಮ್ಮ ದೇಶದಲ್ಲಿ ಯಾವುದೂ ಇಲ್ಲ ಅಂತನೂ ನಾವು ಹಿಂಗೆ ಗುದ್ದಿ ಇಲ್ಲ ಅಂತನೂ ಹೇಳಕ್ಕಾಗಲ್ಲ, ಹಿಂಗೆ ಹಿಂಗೆ ಗುದ್ಬಿಟ್ಟು ಇದೆ ಅಂತನೂ ಹೇಳಕ್ಕಾಗಲ್ಲ. ಆದರೆ ಸಮಯ ಸಂದರ್ಭಗಳ ಮೇಲೆ, ಆ ವ್ಯಕ್ತಿಯ ಸಮಸ್ಯೆಗಳ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ ಹೊರತು ಯಾವುದು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಹಾಗಾದ್ರೆ ಇಲ್ಲ ಅಂತಂದಾಗ ಆಗಿದ್ರೆ ಎಲ್ಲರನ್ನೂ ಈಗ ವೈದಿಕರೆಲ್ಲ ಖಾಲಿ ಮಾಡಿಸ್ಬಿಡ್ಬೋದಾಗಿತ್ತಲ್ಲ ಪೊಲೀಸವರು, ಅಥವಾ ಜನಗಳೇ ಎದ್ದು ನಿಂತ್ಕೊಂಡು ಎಲ್ಲ ಇದು ಈ ವಿದ್ಯೆನೇ ಇಲ್ಲ, ಇದಿಲ್ಲ, ಮತ್ತೆ ವೈದಿಕರೆಲ್ಲ ಏನಕ್ಕಿದ್ದಾರೆ ಅಂತ ಕೇಳ್ಬೋದಾಗಿತ್ತಲ್ವಾ? ಖಂಡಿತವಾಗ್ಲೂ ಅದು ಇದೆ, ಇದು ಇದೆ, ಎಲ್ಲ ಇದೆ. ಆದರೆ ಜನ ಏನಂತಂದ್ರೆ ಯಾವುದು ಅರ್ಜೆಂಟ್ ಇದೆಯೋ ಅದಕ್ಕೆ ಹೋಗ್ತಾರೆ. ಈಗ ಇದೆಲ್ಲ reiki ಏನು ಗೊತ್ತಾ, ಇದು ಅಳವಡಿಸ್ಕೋಬೇಕು. ಅಳವಡಿಸ್ಕೊಂಡು ಹೋಗ್ತಾ ಇದ್ರೆ ಇವತ್ತು reiki ಕಲ್ತ್ರೆ ನನಗೆ ನಾಳೆ ನಾನು ಚೆನ್ನಾಗಿ ಆಗ್ಬಿಡ್ತೀನಿ, ನಾಳಿದ್ದು ಚೆನ್ನಾಗಿ ಆಗ್ಬಿಡ್ತೀನಿ ಅಂತಲ್ಲ. ಅದೇ ನಿಂಗೆ ಇವತ್ತು ಕಾಯಿಲೆ ಇದ್ದಾಗ ನಿಂಗೆ 1 ಅವರಲ್ಲಿ ನಿಂಗೆ ಜ್ವರ ಕಮ್ಮಿ ಮಾಡೋದು ಡಾಕ್ಟ್ರೇ, reiki ಅಲ್ಲ.
reiki ಏನು? ನೀನು ದೊಡ್ಡ ಗಂಡಾಂತರಗಳ ಪಾಲು ಆಗದೇ ಇರೋ ಥರ, ನೀನು ದೊಡ್ಡ ಸಮಸ್ಯೆಗಳ ಪಾಲು ಆಗದೆ, ಅದು ಹೇಳಿಲ್ಲ ನಿಂಗೆ ಜ್ವರ ಬರ್ದಂಗೆ ನೋಡ್ಕೊತೀನಿ, ನಿಂಗೆ ನೆಗಡಿ ಬರ್ದಂಗೆ ನೋಡ್ಕೊತೀನಿ ಅಂತ reiki ಹೇಳಿಲ್ಲ. reiki ಹೇಳಿರೋದು ದೊಡ್ಡ ದೊಡ್ಡ ಸಮಸ್ಯೆಗಳು ಯಾವ ಲಾಂಗ್ ಟೈಮ್ ಯಾವ ತಗೊಳುತ್ತೋ ಅದನ್ನು ನಾನು ಕ್ಲಿಯರ್ ಮಾಡ್ಕೊಡ್ತೀನಿ. ಈಗ ನಿಂಗೆ ಆಪ್ರೇಷನ್ ಅಂತ ಹೇಳಿದಾರಾ, ಈಗ 1 ಮಂತ್ ನೀನು ಟ್ಯಾಬ್ಲೆಟ್ ತಗೋ, ಇಲ್ಲಾಂದರೆ ಕಿಡ್ನಿನೇ ತೆಗಿಬೇಕಂತ ಹೇಳಿದಾರಾ, ಅದಕ್ಕೆ ನಾನು ಸಹಾಯ ಮಾಡ್ತೀನಿ, ಅದಕ್ಕೆ reiki ಮಾಡ್ಕೋ, ಆ ಆಪ್ರೇಷನನ್ನು ತಪ್ಪಿಸ್ಬೋದು. ಆಗ ಡಾಕ್ಟ್ರೇ ಹೇಳ್ತಾರೆ ನಿನಗೆ, ನೀನು ಆಪ್ರೇಷನ್ ಪರವಾಗಿಲ್ಲಮ್ಮ, ನಿನಗೆ ಕಿಡ್ನಿ ಇಂಪ್ರೂವ್ಮೆಂಟ್ ಆಗಿದೆ, ಮೊದಲಿಗಿಂತ ಈಗ ಒಂದು 40% ಆಗಿದೆ, ಅರ್ಜೆಂಟಾಗಿ ಈಗ ಏನು ಆಪ್ರೇಷನ್ ಮಾಡೋದೇನು ಬೇಡ, ಇಂದ ಇನ್ನೊಂದು 2 ತಿಂಗಳು ಟ್ಯಾಬ್ಲೆಟನ್ನು ತಗೋ, ಆಮೇಲೆ ನೋಡೋಣ ಅಂತ ಟ್ಯಾಬ್ಲೆಟ್ ಬರ್ಕೊಡ್ತಾರೆ. ಅವಾಗ ನೀನು reiki ಮಾಡ್ಕೊತಾ ಇದ್ದೆ ಅಂತ ಇಟ್ಕೋ, ಅಲ್ಲಿ ಸಂಪೂರ್ಣವಾಗಿ ನಿಂಗೆಲ್ಲ ಆಕ್ಟಿವ್ ಆಯಿತು ನಿನಗೆ.
ಸೊ ಒಂದು ಪ್ರಶ್ನೆ ನಾನು ಕೇಳಿದೆ, ಅಂದರೆ ಈ ಥರ ಆತ್ಮಶಕ್ತಿ ಹಿಪ್ನಾಟಿಸಮ್ ಅಂದಾಗ ಮೇನ್ ಸ್ಟ್ರೀಮ್ ಹಾಸ್ಪಿಟಲ್ಗಳದ್ದು ಬಿಸ್ನೆಸ್ ಡೌನ್ ಆಗುತ್ತೆ ಅಂತ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಕೊಟ್ಟರು. ಈ ವಿಚಾರದ ಬಗ್ಗೆ ಬಹುಶಃ ನಿಮ್ಮ ಮನಸ್ಸಲ್ಲೂ ಪ್ರಶ್ನೆಗಳಿರ್ಬೋದು. ಸೊ ಆ ಥರ ಪ್ರಶ್ನೆ ಹೇಳಿದರೆ ದಯವಿಟ್ಟು ತಿಳಿಸಿ. ಮತ್ತು ಅದನ್ನೇ ಒಂದು ಟಾಪಿಕ್ ಆಗಿ ಇಟ್ಕೊಂಡು ನಾನು ಇನ್ನೊಂದಷ್ಟು ವಿಚಾರವನ್ನು, ಇನ್ನೊಂದಷ್ಟು ಚರ್ಚೆನ ಖಂಡಿತ ಮಾಡ್ತೀನಿ. ಯಾಕೆಂದರೆ ಯಾಕೆ ನಾವು ಇದಕ್ಕೆ ಈ ಪ್ರಮೋಷನ್ ಸಿಗ್ತಾ ಇಲ್ಲ, ಇಷ್ಟೊಂದೆಲ್ಲ ಶಕ್ತಿ ಇದೆ ಅಂದಮೇಲೆ ನಮ್ಮ ಗೌರ್ಮೆಂಟ್ಗಳಾಗಲಿ ನಮ್ಮ ಕಾಲೇಜ್ಗಳಾಗಲಿ ಇದನ್ನ ಯಾಕೆ ಟೀಚ್ ಮಾಡ್ತಾ ಇಲ್ಲ, ಯಾಕೆ ಇದನ್ನು ವೈಡ್ ಸ್ಪ್ರೆಡ್ ಆಗಿ ಬಳಸಿಲ್ಲ, ಬೆಳೆಸಿಲ್ಲ ಅನ್ನೋದು ಪ್ರಶ್ನೆ ಹಾಗೆ ಉಳಿತೆ. ಅದ್ರ ಬಗ್ಗೆ ನಾನು ಮತ್ತೊಂದು ಸಂಚಿಕೆಯಲ್ಲಿ ಮಾತಾಡ್ತೀನಿ ಅಂತ ಹೇಳ್ತಾ ಈ ವಾಷಿಂಗ್ ಟೆಕ್ನಿಕ್ನ ಹೇಳ್ಕೊಟ್ಟದಕ್ಕಾಗಿ ನಾನು ಡಾಕ್ಟರ್ ಭರಣಿ ರಾಜು ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮೇಡಮ್, ತುಂಬ thanks ನಿಮಗೆ.
ನಮಸ್ಕಾರ sir.
Thank you very much. So ಸ್ನೇಹಿತರೆ, ಇದಾಗಿತ್ತು ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಭರಣಿ ರಾಜು ಅವರೊಂದಿಗಿನ ಸಂದರ್ಶನದ ಒಂದು ಭಾಗ. ಈ ಭಾಗದಲ್ಲಿ ನಾವು ವಾಷಿಂಗ್ ಟೆಕ್ನಿಕ್ ಅನ್ನೋ ವಿಚಾರವನ್ನು ಬಳಸಿದ್ವಿ. ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ಬಳಸಿಕೊಂಡು ನಮ್ಮಲ್ಲಿರುವಂತಹ ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳನ್ನ ಹೇಗೆ ಹೋಗಲಾಡಿಸ್ಬೋದು, ಹೇಗೆ ದೂರ ಮಾಡಬಹುದು ಅನ್ನೋದನ್ನು ಡಾಕ್ಟರ್ ಭರಣಿ ರಾಜು ಅವರು ಹೇಳಿದರು. ಈ ಥರ ಸಮಸ್ಯೆಗಳಿದ್ರೆ ಡಾಕ್ಟರ್ ಭರಣಿ ರಾಜು ಅವರಿಗೆ ನೀವು ಸಂಪರ್ಕಿಸಿ ಅಂತ ಹೇಳ್ತಾ ನಾನು ಈ ಸಂದರ್ಶನ ಮುಗಿಸ್ತಾ ಇದ್ದೀನಿ. ಆದರೆ ದಯವಿಟ್ಟು ಅರ್ಧ ತಿಳ್ಕೊಂಡು ಯಾವುದನ್ನು ಕೂಡ ನೀವೇ ಇಂಪ್ಲಿಮೆಂಟ್ ಮಾಡೋಕ್ಕೆ ಹೋಗಬೇಡಿ. ನೀವು ಒಂದು ಗುರು ಇಲ್ಲದೆ ಯಾವುದು ಕೂಡ ಸಾಧ್ಯ ಆಗಲ್ಲ, ಅರ್ಧ ಮಾತ್ರ ಕಲಿಯೋಕ್ಕೆ ಸಾಧ್ಯ ಆಗುತ್ತೆ. Half knowledge is more dangerous ಅಂತ ಯಾವಾಗಲೂ ಹೇಳ್ತಾರಲ್ಲ.